ನಮಸ್ಕಾರ. ಇವತ್ತು ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕದ ಆಶ್ರಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಇದೇ ತಿಂಗಳು 26ನೇ ತಾರೀಕು ಒಂದು ಅಖಿಲ ಭಾರತ ಮಟ್ಟದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಅಖಿಲ ಭಾರತ ಒಂದು ಪ್ರತಿಭಟನಾ ಹೋರಾಟಕ್ಕೆ ಕರೆ ನೀಡಿವೆ. ಸೊ ಮುಖ್ಯವಾಗಿ ಏನು ದೆಹಲಿಯಲ್ಲಿ ರೈತರ ಹೋರಾಟ ಪ್ರಾರಂಭವಾಗಿ 5ನೇ ವಾರ್ಷಿಕೋತ್ಸವ ನಡೀತಾ ಇದೆ, ಅದೇ ತರದಲ್ಲಿ ಕಾರ್ಮಿಕರ ಅಖಿಲ ಭಾರತ ಮುಷ್ಕರಕ್ಕೂ ಸಹ 5ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಸೊ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಹಾಗೂ ವಿವಿಧ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳ ವಿರುದ್ಧ ಹೋರಾಟವನ್ನು ಮುನ್ನಡೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತೆ ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕದ ಆಶ್ರಯದಲ್ಲಿ ಇದೇ ತಿಂಗಳು 26ನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ನಾವು ಸಂಘಟನೆ ಮಾಡಿದ್ವಿ. ಅದೇ ತರ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಪ್ರತಿಭಟನೆ ನಡೀತಾ ಇದೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿಬಿಟ್ಟು ಮಾತನಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಅನೇಕ ಹಿರಿಯ ಕಾರ್ಮಿಕ ಮುಖಂಡರು, ರೈತ ಮುಖಂಡರು ಹಾಗೂ ಇನ್ನಿತರ ವಲಯಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಹೋರಾಟಗಾರರಿದ್ದಾರೆ. ನಾನು ಅವರನ್ನು ಇಲ್ಲಿ ಪರಿಚಯ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು KV Bhat ಅಂತ ಹೇಳಿ, ನಾನು Joint Committee of Trade Union ಅಂದ್ರೆ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯ ರಾಜ್ಯ ಸಂಚಾಲಕನಾಗಿದ್ದೀನಿ. ನನ್ನ ಪಕ್ಕದಲ್ಲಿ ಯಶವಂತ್ ಅವರಿದ್ದಾರೆ, ಅವರು ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಗಳು. ಅದೇ ತರದಲ್ಲಿ ಶ್ರೀಯುತ ಬಡಗಪುರ ನಾಗೇಂದ್ರ ಅವರು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು. ಅವ್ರ ಪಕ್ಕ ಒಬ್ಬರು ವರಲಕ್ಷ್ಮಿ ಅವರಿದ್ದಾರೆ, ಅವರು CITU ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾಗಿ ಮೊನ್ನೆಯಷ್ಟೇ ಆಯ್ಕೆಯಾಗಿದ್ದಾರೆ. ಅವ್ರ ಪಕ್ಕದಲ್ಲಿ ಜನಶಕ್ತಿ ಸಂಘಟನೆಯ ಹೋರಾಟಗಾರರಾಗಿರ್ತಕ್ಕಂತಹ ಶ್ರೀಯುತ ನೂರ್ ಶ್ರೀಧರ್ ಅವರಿದ್ದಾರೆ. ಅವ್ರ ಪಕ್ಕದಲ್ಲಿ ಅಸುರಕ್ಷಿತ ಕಾರ್ಮಿಕರ ಹೋರಾಟ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ ಸುಷ್ಮಾ ಮೇಡಮ್ ಅವರಿದ್ದಾರೆ. ಸೊ ಇವರೆಲ್ಲರೂ ಸಹ ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿಬಿಟ್ಟು ಮಾತನಾಡಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ ಮೇಡಮ್. ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಈಗಾಗಲೇ ನಮ್ಮ ಸ್ನೇಹಿತರು ಪರಿಚಯ ಮಾಡ್ಕೊಂಡಿಗೆ ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಪತ್ರಿಕಾಗೋಷ್ಠಿ ನಡೆಸ್ತೀರಿ. ಸಂಯುಕ್ತ ಹೋರಾಟದಲ್ಲಿ ರೈತ ಸಂಘಟನೆಗಳಿದ್ದಾವೆ, ಕಾರ್ಮಿಕ ಸಂಘಟನೆಗಳಿದ್ದಾವೆ, ದಲಿತ ಸಂಘಟನೆಗಳಿದ್ದಾವೆ, ಮಹಿಳಾ ಸಂಘಟನೆಗಳಿದ್ದಾವೆ, ವಿದ್ಯಾರ್ಥಿ ಯುವಜನ ಪ್ರಗತಿಪರ ಸಂಘಟನೆಗಳೆಲ್ಲರೂ ಇದ್ದಾವೆ. ಇದು ಸಂಯುಕ್ತ ಕಿಸಾನ್ ಮೋರ್ಚಾದ ಒಂದು ಭಾಗವಾಗಿ ಕರ್ನಾಟಕದಲ್ಲಿ ನಾವು ಕೆಲಸ ಮಾಡ್ತೀವಿ. 26ನೇ ತಾರೀಕು ಬೆಂಗಳೂರು ಚಲೋ ಕಾರ್ಯಕ್ರಮನ ಹಾಕೊಂಡಿದ್ದೀವಿ. ಅದ್ರ ಬಗ್ಗೆ ಒಂದು ಕರಪತ್ರವನ್ನು ಕೂಡ ಯಾವ ಉದ್ದೇಶಕ್ಕೆ ಕೇಳಿದ್ರು ಒಂದು 15 ಅಂಶದ ಕರಪತ್ರವನ್ನು ಕೂಡ ಇಟ್ಕೊಂಡಿದ್ದೀವಿ. ಅದನ್ನು ಮೊದಲನೇದಾಗಿ ತಮ್ಮ ಮುಂದೆ ಬಿಡುಗಡೆ ಮಾಡಿ ಮುಂದಿನ ವಿಚಾರವನ್ನು ಪ್ರಸ್ತಾಪ ಮಾಡ್ತೀವಿ.
ನವೆಂಬರ್ ೨೬ಕ್ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ಚಳವಳಿ ಪ್ರಾರಂಭ ಮಾಡಿ 5 ವರ್ಷ ತುಂಬುತ್ತೆ. ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು JCT ಕಾರ್ಮಿಕ ಸಂಘಟನೆ ಜಂಟಿಯಾಗಿ ನವೆಂಬರ್ ೨೬ನೇ ದಿನವನ್ನ ಒಂದು ಪ್ರತಿಭಟನಾ ದಿನವಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲ ರಾಜ್ಯದ ರಾಜಧಾನಿಗಳು, ಆ ರಾಜ್ಯದಲ್ಲಿ ಬರುವಂಥ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಅವತ್ತು ದಾಖಲಾಗುತ್ತೆ. ಕೋಟ್ಯಾಂತರ ಜನ ರೈತರು, ಕಾರ್ಮಿಕರು ಮತ್ತು ಇವೆರಡು ಆಶಯಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇರುವಂಥ, ರೈತ ಕಾರ್ಮಿಕ ಆಶಯಗಳು ಪೂರಕವಾಗಿ ಕೆಲಸ ಮಾಡ್ತಾ ಇರುವಂಥ ಬೇರೆ ಬೇರೆ ಸಂಘಟನೆಗಳೆಲ್ಲ ಸಮನ್ವಯೀಕರಿಸಿ ಒಂದು ದೊಡ್ಡ ಹೋರಾಟ ಅವತ್ತು ನಡೀತೆ. 541 ಸಂಘಟನೆಗಳು ಸಂಯುಕ್ತ ಕಿಸಾನ್ ಮೋರ್ಚಾ ಹೆಸರಿನಡಿ ಪ್ರಪಂಚದಲ್ಲೇ ದಾಖಲಾಗುವಂಥ, ಪ್ರಪಂಚದ ಐತಿಹಾಸಿಕವಾದ ದಾಖಲೆಯನ್ನು ಮಾಡಿರುವಂಥ 384 ದಿನಗಳ ದೊಡ್ಡ ಹೋರಾಟವನ್ನು ನಡೆಸಿರೋದು ನಮಗೆಲ್ಲರಿಗೂ ಗೊತ್ತಿದೆ, ತಮಗೆ ಗೊತ್ತಿದೆ ಚೆನ್ನಾಗಿ. ಆ ಆಂದೋಲನವನ್ನು ಬಗ್ಬಡಿಯೋಕ್ಕೆ, ಹಿಮ್ಮೆಡ್ಸೋಕ್ಕೆ ಅನಾಚಾರ, ವಾಮಮಾರ್ಗ, ಹಿಂಸೆ ಏನ್ ಮಾಡಿದ್ರು ಜಗ್ಲಿಲ್ಲ ಬಗ್ಲಿಲ್ಲ. ಕೊನೆಗೆ ಮಂಡಿ ಊರಿ ತಪ್ಪೊಪ್ಕೊಂಡು ನರೇಂದ್ರ ಮೋದಿಯವರು ನಾವು ಯಾವ ವಿರುದ್ಧ ಕಾಯ್ದೆಗಳ ವಿರುದ್ಧ ಹೋರಾಟ ಮಾಡ್ತಿದ್ದೋ ಆ ಕಾಯ್ದೆಗಳನ್ನು ವಾಪಸ್ ಪಡೆದೀವಿ ಅಂದ್ರು. ಪಾರ್ಲಿಮೆಂಟಲ್ಲೂ ಕೂಡ ಕಾನೂನಾತ್ಮಕವಾಗಿ ವಾಪಸ್ ಆಯಿತು. ವಾಪಸ್ ಆಗುವಾಗ ಭರವಸೆ ಕೊಟ್ಟಿದ್ರು MSP ಬಗ್ಗೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ, ವಿದ್ಯುತ್ ಶಕ್ತಿ ಕಾಯ್ದೆ ಬಗ್ಗೆ, ಎಸೆನ್ಷಿಯಲ್ ಕಮಾಡಿಟೀಸ್ ಕಾಯ್ದೆ ಬಗ್ಗೆ, ಇತರೆ ಕೃಷಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳ ಬಗ್ಗೆ ನಮ್ಮ ನಮ್ಮ ಏನು ಒತ್ತಾಯಗಳಿದ್ದೋ ಅದು ಜಾರಿ ಮಾಡಲಿಕ್ಕೆ ಪರಿಶೀಲಿಸ್ತೀವಿ, ಅದನ್ನು ಜಾರಿ ತರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ವಾಗ್ದಾನ ಮಾಡಿದ್ರು.
ಲಿಖಿತ ಭರವಸೆ.
ಅದನ್ನ ಬರೀ ಬಾಯಿ ಮಾತಲ್ಲಿ ಹೇಳ್ತಿಲ್ಲ, ಲಿಖಿತವಾಗಿ ಬರ್ಕೊಟ್ಟಿದ್ರು.
ಆ ಭರವಸೆಗಳೆಲ್ಲ ಒಂದನ್ನೂ ಕೂಡ ಈಡೇರಿಸದೆ ಭಾರತ ಸರ್ಕಾರ, ಒಕ್ಕೂಟ ಸರ್ಕಾರ, ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮಾತಿಗೆ ತಪ್ಪಿದೆ. ಅದನ್ನು ಮೊದಲನೇದಾಗಿ ನಾವು ಇಡೀ ದೇಶಾದ್ಯಂತ ಖಂಡಿಸ್ತಾ ಇದ್ದೀವಿ. ಸುಮ್ಮನೆ ಆಗಿಲ್ಲ ಅವರು ಬರುವ ಬರೀ ಮಾತನ್ನ ತಪ್ಪುದಲ್ಲ, ಮೂರು ಕಾಯ್ದೆಗಳ ಅಂಶಗಳಲ್ಲಿ ಏನೇನು ನಾವು ವಿರೋಧ ಮಾಡಿದ್ದೋ ಅದೇ ಅಂಶಗಳು ಇನ್ನೂ ಕೆಟ್ಟದಾಗಿ ಇಂಡೈರೆಕ್ಟ್ ಆಗಿ ಹೊಸ ಹೊಸ ನೀತಿಗಳನ್ನು ರೂಪಿಸಿ ರಾಜ್ಯಗಳ ಮುಖಾಂತರ ಜಾರಿಗೆ ತರಕ್ಕೆ ಕೊಟ್ಟಿದ್ದಾರೆ. ಅಂದರೆ ಇದು ಪೂರ್ತಿ ಕಾರ್ಪೊರೇಟ್ ಮಯವಾದಂಥ ಸರ್ಕಾರ, ಕಾರ್ಪೊರೇಟ್ ನೀತಿಗಳನ್ನು ಜಾರಿಗೆ ತರಕ್ಕೆ ಟೊಂಕ ಕಟ್ಟಿ ನಿಂತು ಡೈರೆಕ್ಟಾಗಿ ತರದ್ರು ಇಂಡೈರೆಕ್ಟ್ ಆಗಿ ಹೆಂಗೆ ಒಂದಾಗಿ ಒಂದೊಂದಾಗಿ ಒಂದೊಂದಾಗಿ ಆ ಜಾರಿಗೆ ಬರಬೇಕು ಅಂತ ಮಾಡ್ತಾ ಇದೆ. ಆ ಅಂಶಗಳನ್ನು ಕೂಡ ನಾವು ವಿರೋಧ ಮಾಡ್ತಾ ಇದ್ದೀವಿ. ಬರೀ ಕೇಂದ್ರ ಸರ್ಕಾರ ನೀತಿ ಅಲ್ಲ, ರಾಜ್ಯ ಸರ್ಕಾರ, ಅದು ಯಾವುದೇ BJP ಪಕ್ಷ ಇರ್ಬೋದು, BJP ಇತರ ಪಕ್ಷ ಇರ್ಬೋದು, ಇಡೀ ಭಾರತದಲ್ಲಿ ಅವರು ಕೂಡ BJP ಏನು ರೂಪಿಸಿದೆ ನೀತಿಗಳು ಅದನ್ನ ಸ್ಪೀಡಾಗಿ ಜಾರಿ ತರ್ತಾರೆ. ಇಲ್ಲಿ ಕಾಂಗ್ರೆಸ್ ಇದೆ, BJPಗಿಂತ ಸ್ಪೀಡಾಗಿ ಜಾರಿ ತರಕ್ಕೆ ಹೊರಟಿದೆ. ಅದೇನೋ ಅದು ಇಲ್ಲಿ ನಾಯಕತ್ವ ವಹಿಸಿರುವಂಥವ್ರಿಗೆ ಅಥವಾ ಇಲ್ಲಿ ಶಾಸಕಾಂಗನ ಪ್ರತಿನಿಧಿಗಳಾಗಿರುವಂಥವ್ರಿಗೆ ಗಮನಕ್ಕೆ ಇಲ್ಲೋ ಇಲ್ದಂಗೆ ನಡೀತದೆ. ಅಧಿಕಾರಿಗಳ ಲೆವೆಲಲ್ಲೇ ಜಾರಿಗೆ ಬಂದ್ಬಿಡ್ತಾ ಇದ್ದಾವೆ. ಯಾವ್ದು ನಾವು ಬೇಡ ಅಂತ ಇವರು ವಿರೋಧ ಮಾಡಿದ್ರು. ನಾವು ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟ ಮಾಡುವಾಗ ಕಾಂಗ್ರೆಸ್ ಪಕ್ಷ AICC ಏನು ಬೇಡ ಅಂತ ವಿರೋಧ ಮಾಡಿದ್ರು ಅಥವಾ ಪ್ರಣಾಳಿಕೆಯಲ್ಲಿ ಏನು ಹೇಳ್ಕೊಂಡಿದ್ರು ಅದನ್ನ ವಿರೋಧ ಮಾಡ್ತೀವಿ ಅಂತ ಹೇಳಿದವರು, ಇಂಥದನ್ನ ಮಾಡಲ್ಲ, ಇಂಥದ್ದು ಜಾರಿ ಮಾಡ್ತೀವಿ ಅಂತ ಹೇಳಿದವರು BJPಗಿಂತನೂ ಸ್ಪೀಡಾಗಿ ಜಾರಿ ತರ್ತಿದ್ದಾರೆ. ಅದು ನಮ್ಮ ರಾಜ್ಯದಲ್ಲಿ ಎಲೆಕ್ಟ್ರಿಸಿಟಿ ಆಕ್ಟ್ ಆಗಿರ್ಬೋದು, ಕಾರ್ಮಿಕ ಕೋಡ್ ಆಗಿರ್ಬೋದು, ಎಲ್ಲವೂ ಕೂಡ BJP ಪಕ್ಷಕ್ಕಿಂತ ತರಾತುರಿಯಲ್ಲಿ ಜಾರಿ ತರ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತೆ ನಮ್ಗೆ ಲಿಖಿತವಾಗಿ ನಮಗೂ ಕೂಡ ಬರ್ಕೊಟ್ಟಿದ್ರು. 2023ರ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಪ್ರಣಾಳಿಕೆಯನ್ನು ರೂಪಿಸಿದ್ದಾರೆ ಕಾಂಗ್ರೆಸ್ ಪಕ್ಷ. ಆದರೆ BJP ವಿರುದ್ಧ ನಾವೇನು ಹೋರಾಟ ಮಾಡಿದ್ವಿ, ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿಯನ್ನು ಯಡಿಯೂರಪ್ಪ ನೇತೃತ್ವ ಸರ್ಕಾರ ತಂದಿತ್ತು ಸುಗ್ರೀವಾಜ್ಞೆ ಮೂಲಕ. APMC ಕಾಯ್ದೆಗೆ ತಿದ್ದುಪಡಿ ತಂದು ಅದನ್ನು ಖಾಸಗಿ ಅವ್ರಿಗೆ ಒಪ್ಪಿಸ್ತಿತ್ತು. ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣಾ ಕಾಯ್ದೆಯನ್ನು ತಿದ್ದುಪಡಿ ತಂದು ಅದಕ್ಕೂ ತಂದಿತ್ತು. ಬೇರೆ ಬೇರೆ ಕಾರ್ಮಿಕ ಸಂಬಂಧಪಟ್ಟಂತ ಕಾಯ್ದೆಗಳನ್ನು ತಿದ್ದುಪಡಿ ತಂದಿದ್ರು. ಅವೆಲ್ಲವನ್ನೂ ವಾಪಸ್ ಪಡೆಯುವಂತ ಹೇಳಿ 2 ವರ್ಷ ಈ ನವೆಂಬರ್ 20ಕ್ಕೆ ತುಂಬ್ತಾ ಇದೆ. 2.5 ವರ್ಷ ಆದರೂ ಕೂಡ APMC ಕಾಯ್ದೆ ಒಂದು ಸ್ವಲ್ಪ ಬದಲಾವಣೆ ಮಾಡಿಬಿಟ್ರೆ ಅದು ಸಂಪೂರ್ಣ ನಾವು ನಿರೀಕ್ಷೆ ಮಾಡೋದಂಗಿಲ್ಲ. ಇನ್ನು ಎಲ್ಲ ಕಾಯ್ದೆಯನ್ನು ಕೂಡ ಜಾರಿಗೆ ತರ್ತಾ ಇದ್ದಾರೆ. ಮುಖ್ಯಮಂತ್ರಿಯವರು ನಾವು ಭೇಟಿ ಮಾಡಿದಾಗ ಅಥವಾ ಕೆಲವು ಸಂದರ್ಭದಲ್ಲಿ ನಾವೇ ಕರೆಸಿರುವಂಥ ಸಂದರ್ಭದಲ್ಲಿ ನಾವು ಈ ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿಯನ್ನು ತಗೊಳ್ತಿದ್ದೀವಿ ವಾಪಸ್ಸು ಅಂತ ಹೇಳಿದ್ರು. ಇದುವರೆಗೂ ತಗೊಂಡಿಲ್ಲ. ಕೃಷಿ ಬೆಲೆ ಆಯೋಗಕ್ಕೆ ಒಂದು ಕಾನೂನಾತ್ಮಕವಾಗಿ ಬೆಲೆ ಕೊಡ್ತೀವಿ, ರಾಜ್ಯವೇ ಬೆಲೆಗಳಿಗೆ, ಕೃಷಿ ಬೆಲೆಗಳಿಗೆ ಬೆಲೆ ನಿಗದಿ ಮಾಡ್ತೀವಿ ಅಂತ ಹೇಳಿದ್ರು. ಕಾನೂನಾತ್ಮಕವಾಗಿ ಅದು ಶಾಶ್ವತ ಆಯೋಗವೂ ಮಾಡಿಲ್ಲ, ಅದಕ್ಕೊಂದು ಶಾಸನಾತ್ಮಕವಾದಂಥ ಅಧಿಕಾರನೂ ಕೊಟ್ಟಿಲ್ಲ. ಅಂದರೆ ಕಾಂಗ್ರೆಸ್ ಮತ್ತು BJPಗೆ ಏನೂ ಡಿಫ್ರೆನ್ಸ್ ಇಲ್ಲ ಅನ್ನೋದು ನಮ್ಮ ಮನವರಿಕೆ ಆಗಿದೆ. ಅದರಿಂದಲೇ ನಾವು ನವೆಂಬರ್ 26 ಜನಸಾಮಾನ್ಯರು ಎದುರಿಸುತ್ತಿರುವ ಜನ ಚಳವಳಿಗಳನ್ನು ನಿರಂತರ ಒತ್ತಾಯಿಸ್ತಿರುವಂತಹ ಇವುಗಳನ್ನ ಜಾರಿಗೆ ತನ್ನಿ, ಮಾತಂತೆ ನಡ್ಕೊಳ್ಳಿ ಅಂತೇಳಿ ಬೆಂಗಳೂರು ಚಲೋ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ರೈತರು, ಕಾರ್ಮಿಕರು, ದಲಿತರು, ಎಲ್ಲ ಸೆಕ್ಟರ್ ದುಡಿಯುವಂಥ ಜನ ಅವತ್ತು ಚಲೋ ಬರ್ತಾರೆ. ಜಿಲ್ಲಾ ತಾಲೂಕು ಕೇಂದ್ರಗಳು ನಡೀತವೆ. ಬೆಂಗಳೂರು ರಾಜಧಾನಿಯಲ್ಲಿ ಬೃಹತ್ ಚಲೋವನ್ನು ಮಾಡ್ಕೊಂಡಿದ್ವಿ ಅವತ್ತು. ಸರ್, ನವೆಂಬರ್ 20 ಫ್ರೀಡಂ ಪಾರ್ಕ್, ನಮ್ಮ ಇರೋದೇ ಸ್ವಾತಂತ್ರ್ಯ ಉದ್ಯಾನ. ನವೆಂಬರ್ 26 ಸ್ವತಂತ್ರ ಉದ್ಯಾನ ಫ್ರೀಡಂ ಪಾರ್ಕಲ್ಲಿ ನಾವು ಸಾವಿರಾರು ಸಂಖ್ಯೆಯಲ್ಲಿ ಬಹಳ ಬೃಹತ್, ನಾವು ಒಂದು 50,000 ನಿರೀಕ್ಷೆ ಮಾಡಿದ್ವಿ, ನೋಡೋಣ ಒಂದು 25 ಮೇಲೆ 50,000 ನಿರೀಕ್ಷೆ ಮಾಡಿದ್ದೀವಿ. ಬೃಹತ್ ಸಂಖ್ಯೆಯಲ್ಲಿ ಕೇಂದ್ರದ ಪಾಲಿಸಿಗಳನ್ನ ನಾವು ವಿರೋಧ ಮಾಡೋ ಜೊತೆಗೆ ರಾಜ್ಯ ಸರ್ಕಾರ ಮಾತು ಕೊಟ್ಟಂಗೆ ನಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಇಲ್ಲಿಂದ ಕದ್ಲಲ್ಲ, ನಾವು ಮಾತು ಕೊಡಬೇಕು, ನಡ್ಕೊಳ್ಬೇಕು, ಮಾತು ಈಡೇರಿಸ್ಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ಹೇಳಿ ಬಂದವರು ರಾಜ್ಯ ಸರ್ಕಾರ ಖಚಿತವಾಗಿ ನಮ್ಮ ಭರವಸೆ ಮತ್ತು ಅದ್ರ ಬಗ್ಗೆ ಸೂಕ್ತ ಕ್ರಮಗಳು ಜರುಗಿಸ್ತಾ ಇದ್ರೆ ನಾವು ವಾಪಸ್ ಹೋಗಲ್ಲ. ಜೈಲಿಗೆ ಬೇಕಾದ್ರೆ ಹಾಕಿ ನಾವು ಜೈಲಿಗೆ ಹೋಗಿ ರೆಡಿದ್ದೀವಿ, ಮಾತು ಉಳಿಸ್ಕೋಬೇಕು, ಇಲ್ಲ ನಮ್ಮ ಜೈಲಿಗೆ ಹಾಕ್ಬೇಕು ಅನ್ನೋಂಥ ಒತ್ತಾಯ ಮಾಡಿ ಬರ್ತಾ ಇದೀವಿ. ಇಷ್ಟು 20 ತಾರೀಕೆ ನಡೀತದೆ. ನೀವೆಲ್ಲರೂ ಹಿಂದೆ ದೊಡ್ಡ ಹೋರಾಟಗಳು ಸಹಕಾರ ಕೊಟ್ಟಿದ್ದೀರಿ. ದೇವನಹಳ್ಳಿ ಹೋರಾಟದಂತೂ ಬೃಹತ್ತಾಗಿ ಒಂದು ಹೋರಾಟ ರೂಪುಗೊಳ್ಳಕ್ಕೆ ನಿಮ್ಮ ಪಾತ್ರಗಳು ಕೂಡ ಮಾಧ್ಯಮದವ್ರದ್ದು ಒಂದು ಮಟ್ಟದಲ್ಲಿದೆ. ಇದಕ್ಕೂ ಕೂಡ ನೀವು ಮಾಧ್ಯಮದಲ್ಲಿ ಸಹಕರಿಸಬೇಕು. ದುಡಿಯೋ ಜನರ ನೀತಿಗಳ ಪರಕ್ಕೆ ಮತ್ತೆ ದುಡಿಯುವ ಜನರ ವಿರುದ್ಧದ ನೀತಿಗಳ ವಿರುದ್ಧ ಹೋರಾಟ ಮಾಡೋಕ್ಕೆ ನೀವು ಕೂಡ ಸಹಕರಿಸಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಮುಂದೆ ಬೇರೆ ಮಾತಾಡ್ತೀನಿ. ವರಲಕ್ಷ್ಮಿ.
ನಮಸ್ಕಾರ. ನವೆಂಬರ್ 26 ನಡೀತಾ ಇರ್ತಕ್ಕಂಥ ಹೋರಾಟದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ಕೇಂದ್ರ ಸರ್ಕಾರ ಹೊಸ ಶ್ರಮಿಕ ನೀತಿ ಅಂತ ಹೇಳಿ ಒಂದು ತಂದಿದೆ, ನ್ಯೂ ಲೇಬರ್ ಪಾಲಿಸಿ. ಅದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಉತ್ಪಾದನೆಯನ್ನು ಕೊಡಬೇಕು ಅಂತ ಹೇಳಿ ಹೇಳ್ತಾರೆ ಅವರು. ಅಂದರೆ ಕಡಿಮೆ ವೆಚ್ಚ ಅಂತ ಹೇಳಿದ್ರೆ ಟೋಟಲ್ ಕಾರ್ಮಿಕರಿಗೆ ಕೊಡ್ತಾ ಇರ್ತಕ್ಕಂಥ ಏನು ಸವಲತ್ತುಗಳಿದ್ದಾವೆ ಮತ್ತು ಕಾರ್ಮಿಕರಿಗೆ ಒಂದು ರೀತಿಯ ಅಸ್ತ್ರವಾಗಿದ್ದಂಥ ಕಾರ್ಮಿಕ ಇಲಾಖೆಯನ್ನ ಸಂಪೂರ್ಣವಾಗಿ ಅದನ್ನ ಒಂದು ರೀತಿಯಲ್ಲಿ ವೀಕನ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲವೇ ಇಲ್ಲ ಅನ್ನುವ ರೀತಿಯಲ್ಲಿ. ಇನ್ನು ಮುಂದೆ ಲೇಬರ್ ಮಿನಿಸ್ಟ್ರಿ ಅಥವಾ ಲೇಬರ್ ಡಿಪಾರ್ಟ್ಮೆಂಟ್ ಇದು ಯಾವುದೂ ಕೂಡ ಇರೋದಿಲ್ಲ. ಅವರು ಹಿಂದೆ ತಂದಂಥ 4 ಕೋಡುಗಳಲ್ಲಿ ಕೂಡ ಲೇಬರ್ ಇನ್ಸ್ಪೆಕ್ಟರ್ಗಳಿಗೆ ಯಾವುದೇ ರೀತಿ ಪವರ್ ಇಲ್ಲದೆ ಇರುವ ರೀತಿಯ ಒಂದು ಅದರಲ್ಲಿ ಪ್ರಯತ್ನಗಳನ್ನು ನಡೆಸಿದ್ರು. ಈಗ ಟೋಟಲ್ ಕಾರ್ಮಿಕ ಇಲಾಖೆನೇ ಒಂದು ರೀತಿ ವೀಕನ್ ಮಾಡುವ ರೀತಿಯ ಮತ್ತು ಅದಕ್ಕೆ ಯಾವುದೇ ರೀತಿಯ ಬಲ ಇಲ್ಲದ ರೀತಿಯ ಒಂದು ಅಂಶಗಳನ್ನ ಅದರಲ್ಲಿ ತಂದಿದ್ದಾರೆ. ಅದನ್ನು ಅವರು ಶ್ರಮ ಧರ್ಮ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಕೂಡ ಅವರು ಧರ್ಮಕ್ಕೇನೆ ಅಂಟಾಕಂಡೇನೆ ಅವರು ಅದನ್ನ ತರುವುದು ಪಾಲಿಸಿಯನ್ನ. ಇದನ್ನು ಕೂಡ ಶ್ರಮ ಧರ್ಮ. ಶ್ರಮ ಧರ್ಮ ಅಂದ್ರೆ ಏನು? ಶ್ರಮಿಕರ ಕೆಲಸ ಏನು? ಶ್ರಮ ವ್ಯಯ ಮಾಡೋದು ಅವನ ಧರ್ಮ. ಅದಕ್ಕೆ ಮತ್ತೆ ನೀವು ಫಲ ಕೇಳಂಗಿಲ್ಲ.
ಓಕೆ, ಸೊ ಆ ರೀತಿಯ ಒಂದು ಅನೇಕ ಅಂಶಗಳಿರ್ತಕ್ಕಂಥ ಈ ಥರದ ಒಂದು ಇದನ್ನ ತರ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಅವತ್ತು ಅದನ್ನ ಇಡೀ ದೇಶದಲ್ಲಿ ಎಲ್ಲ ಕಡೆಯೆಲ್ಲ ಆದೇಶವನ್ನ ಸುಟ್ಟಾಕ್ತಾ ಇದ್ದೀವಿ. 26ನೇ ತಾರೀಕು ಕೂಡ ಈ ಹೋರಾಟದಲ್ಲಿ ಆ ಆದೇಶವನ್ನ ಸುಡಬೇಕಾಗತ್ತೆ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಕೆಲಸದ ಸ್ಥಳಗಳಲ್ಲಿ, ಫ್ಯಾಕ್ಟರಿ ಗೇಟ್ಗಳಲ್ಲಿ ಆ ಆರ್ಡರ್ ಅನ್ನ ನಾವು ಸುಡ್ತಾ ಇದ್ದೀವಿ. ಮತ್ತೆ ಅದು ಈ ಒಂದು ಮುಖ್ಯವಾದಂತ ಒಂದು ಡಿಮ್ಯಾಂಡ್ ಆಗಿ ಅದನ್ನು ತಗೊಂಡಿದ್ದೀವಿ. ಮತ್ತು ಕರ್ನಾಟಕ ಸರ್ಕಾರ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು, ಇದನ್ನ ಒಪ್ಪುವುದಿಲ್ಲ ಅಂತೇಳಿ. ಈ ಶ್ರಮ ನೀತಿ ಏನಿದೆ ಇದನ್ನ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಬೇಕು ಮತ್ತು ಕೇಂದ್ರಕ್ಕೆ ಒಂದು ಅದರಲ್ಲಿ ಇಲ್ಲ ಸರ್, ಈ ನೋಟಲ್ಲಿ ಇಲ್ಲ ಅದು, ನಾನು ಹೇಳ್ತಾ ಇರೋ ಅಂಶ ಇದು ಆಮೇಲೆ ನ್ಯೂ ಡೆವಲಪ್ಮೆಂಟು. ಸೊ ಹಾಗಾಗಿ ರಾಜ್ಯ ಸರ್ಕಾರ ಸ್ಟ್ಯಾಂಡ್ ತಗೊಳ್ಬೇಕು, ನಮ್ಮ ಕ್ಯಾಬಿನೆಟ್ ಆರ್ ವಿಧಾನಸಭೆ ಆ ಸ್ಟ್ಯಾಂಡ್ ತಗೊಳ್ಬೇಕು ಅನ್ನೋದು ಕೂಡ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇನ್ನ ಎರಡನೇದು ತಮಗೆ ಗೊತ್ತಿರೋ ಹಾಗೆ ಕನಿಷ್ಠ ವೇತನ 36,000ಕ್ಕೆ ನಾವು ಕೇಳಿದ್ವಿ. ಸೊ ಒಂದು ನೋಟಿಫಿಕೇಶನ್ ಬಂದಿದೆ. ನೋಟಿಫಿಕೇಶನ್ ಬಂದು ಹಲವು ಚರ್ಚೆಗಳೆಲ್ಲ ಆದಮೇಲೆ ಇವತ್ತು ಅದನ್ನ ವಾಪಸ್ ಸರ್ಕಾರಕ್ಕೆ ಕಳಿಸಿದ್ದಾರೆ. ಆದರೆ ಇನ್ನೂ ಕೂಡ ಅಂತಿಮವಾದಂಥ ಒಂದು ಇದು ಏನು ಫೈನಲ್ ನೋಟಿಫಿಕೇಶನ್ ಇದರಲ್ಲಿ ಬರಲಿಲ್ಲ ಪರಿಷ್ಕರಣೆಯಾಗಿ. ತಮಗೆಲ್ಲ ಗೊತ್ತಿದೆ, ನಿಮ್ಮನ್ನು ಹಲವು ಜನ ಒಳಗೊಂಡಾಗೆ ಇವತ್ತು ಮಿನಿಮಮ್ ವೇಜ್ ಅಂಡರಲ್ಲೇ ಬರೋದು. ಕಾಂಟ್ರಾಕ್ಟ್ ವರ್ಕರ್ಸು, ಗ್ರಾಮ ಪಂಚಾಯತಿ ವರ್ಕರ್ಸು, ಗಾರ್ಮೆಂಟ್ ವರ್ಕರ್ಸು, ಪ್ಲಾಂಟೇಶನ್ನು, ಬೀಡಿ ಮತ್ತು ಮುನ್ಸಿಪಾಲ್ಟಿಗಳಲ್ಲಿ ಕೆಲಸ ಮಾಡುವಂಥವ್ರು ಬಹುತೇಕರು ಸುಮಾರು 105 ಶೆಡ್ಯೂಲ್ಡ್ ಎಂಪ್ಲಾಯ್ಮೆಂಟ್ಸ್ ಇದರಲ್ಲಿ ಬರುತ್ತೆ. 1.5 ಕೋಟಿ ಜನ ಈ ಒಂದು ಕನಿಷ್ಠ ವೇತನಕ್ಕಾಗಿ 7 ವರ್ಷಗಳಿಂದ ನಾವು ಕಾಯ್ತಾ ಇದ್ದೀವಿ. ಸೊ ಕನಿಷ್ಠ ಸಿದ್ದರಾಮಯ್ಯ ಅವರು ಏನು ಜನರ ಪರವಾಗಿ ಇರುವಂಥವ್ರು ಅಂತ ಏನೊಂದು ನಮಗೊಂದು ನಂಬಿಕೆ ಇದೆ, ಆ ನಂಬಿಕೆ ಸುಳ್ಳಾಗದ ರೀತಿಯಲ್ಲಿ ಈ ಫೈನಲ್ ನೋಟಿಫಿಕೇಶನ್ ಅನ್ನ ಮಾಡಬೇಕು ಅನ್ನೋದು. ಮತ್ತೆ ಮೂರನೇದು ಕಾರ್ಮಿಕರಿಗೆ ಸಂಬಂಧಪಟ್ಟಾಗೆ ಬಹಳ ಮುಖ್ಯವಾಗಿ ಈ ಕಾಂಟ್ರಾಕ್ಟ್ ವರ್ಕರ್ಸು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ, ತಮಗೆಲ್ಲ ಗೊತ್ತಿದೆ. ಸೊ ಈಗ ನಾವು ಸರ್ಕಾರಕ್ಕೆ ಏನ್ ಹೇಳ್ತಾ ಇದೀವಿ, ಅವ್ರಿಗೊಂದು ಪರ್ಮನೆಂಟ್ ಸ್ಟೇಟಸ್ ಕೊಡುವ ರೀತಿಯ ಒಂದು ಕಾನೂನನ್ನ ರಚಿಸಿ ಅಂತ ನಾವು ಕೇಳಿದ್ರೆ, ಅವರು ಇವತ್ತು ಕೋಆಪರೇಟಿವ್ ಸೊಸೈಟಿಗಳನ್ನ ತರೋದ್ರ ಮುಖಾಂತರ ಅವ್ರಿಗಿರುವಂತ ಟ್ರೇಡ್ ಯೂನಿಯನ್ ರೈಟ್ಸ್ ಅನ್ನು ಕೂಡ ಒಂದು ರೀತಿಯಲ್ಲಿ ವಿಡ್ರಾ ಮಾಡುವ ರೀತಿಯಲ್ಲಿ ಅವರಿಗೆ ಆಲ್ರೆಡಿ ಒಂದು ಏನು ಒಂದು ಸದನ ಸಮಿತಿ ಒಂದು ರಚನೆ ಮಾಡಿಬಿಟ್ಟಿದ್ದಾರೆ. ನಮ್ಮ KH Patil, ಕಾನೂನು ಮಂತ್ರಿ HK Patil ಅವರೇನಿದ್ದಾರೆ ಅವರನ್ನ ಚೇರ್ಮನ್ ಆಗಿ ಅದನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಆ ತರದ ಒಂದು ಕಾನ್ಸೆಪ್ಟ್ ಅನ್ನ ಬಿಟ್ಟು ಒಂದು ರಾಜ್ಯ ಸರ್ಕಾರದ ಅಂಡರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನ ಕಾಯಂ ಮಾಡ್ಲಿಕ್ಕೆ ನಮ್ಮ KS service rules ಏನಿದೆ ಅದಕ್ಕೆ ಅಮೆಂಡ್ಮೆಂಟ್ ತರಬೇಕು ಮತ್ತು ಖಾಸಗಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರನ್ನ ಪರ್ಮನೆಂಟ್ ಮಾಡ್ಲಿಕ್ಕೆ ಒಂದು ಪರ್ಮನೆಂಟ್ ಸ್ಟೇಟಸ್ ಇರ್ತಕ್ಕಂಥ ಒಂದು ಹೊಸ ಕಾನೂನನ್ನ ರಚಿಸಬೇಕು ಅನ್ನುವಂಥದ್ದನ್ನ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಮತ್ತು ಅನ್ಆರ್ಗನೈಸ್ ಸೆಕ್ಟರ್ಸ್ಗೆ ಬೋರ್ಡ್ಗಳು ಮಾಡಿದ್ದಾರೆ, welcome ಮಾಡ್ತೀವಿ ನಾವು. ಹೆಣ್ಮಕ್ಳಿಗೆ ಮುಟ್ಟಿನ ರಜೆ ಕೊಟ್ಟಿದ್ದಾರೆ, welcome ಮಾಡ್ತೀವಿ. ಆದ್ರೆ ಪಾಯಿಂಟ್ ಇರೋದು ಈ ಬೋರ್ಡ್ಗಳು ಅಂತ ಏನಿದೆ, ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ 2008 ಅಂತ ಹೇಳಿ ಬಂದಿದೆ. ನಮ್ಮ ರಾಜ್ಯದಲ್ಲೂ ಕೂಡ ಅದನ್ನ ಸ್ಥಾಪನೆ ಮಾಡಿದ್ದಾರೆ ಇದೇ ಸರ್ಕಾರ ಇದ್ದಾಗ. ಸೊ ಬಟ್ ಅದಕ್ಕೆ ಅನುದಾನಗಳು ಕೊಡ್ತಾ ಇಲ್ಲ. ಅನುದಾನ ಕೊಡದೇ ಇರೋದ್ರಿಂದ ಏನು ಲಕ್ಷಾಂತರ ಕಾರ್ಮಿಕರಿದ್ದಾರೆ, ಅವರಿಗೆ ಯಾವುದೇ ರೀತಿ ಆಫ್ಟರ್ ರಿಟೈರ್ಮೆಂಟ್ ಅವ್ರಿಗೇನು ಕೂಡ ಬೆನಿಫಿಟ್ ಸಿಗ್ತಾ ಇಲ್ಲ ಅನಾರ್ಗನೈಸ್ ಸೆಕ್ಟರ್ ಅಲ್ಲಿ. ಸೊ ಹಾಗಾಗಿ ನಾವು ಒತ್ತಾಯ ಮಾಡೋದು, ಆ 2008 ಏನು ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಇದೆ, ಅದಕ್ಕೆ ಅನುದಾನ ಕೊಟ್ಟರೆ ಅನಾರ್ಗನೈಸ್ ಸೆಕ್ಟರ್ ವರ್ಕರ್ಸ್ಗೆ ಒಂದಷ್ಟು ಪರಿಹಾರ ಸಿಗುತ್ತೆ. ಆದರೆ ಇವರು ತಂದಿರುವಂಥ ಬೋರ್ಡ್ ಏನಿದೆ, ಗಿಗ್ ವರ್ಕರ್ದು ಇರ್ಬೋದು, ಟ್ರಾನ್ಸ್ಪೋರ್ಟ್ ಇರ್ಬೋದು, ಅಥವಾ ಬೇರೆ ಬೇರೆ ಬೋರ್ಡ್ ಇದೆ, ಅದು ಆಕ್ಸಿಡೆಂಟಲ್ ಮತ್ತು ಡೆತ್ ಬೆನಿಫಿಟ್ ಮಾತ್ರ ಇದೆ. ಆದರೆ ರಿಟೈರ್ಡ್ ಆದಮೇಲೆ ಅದರಲ್ಲಿ ಏನೂ ಇಲ್ಲ. ಸೊ ಹಾಗಾಗಿ ಆ ಥರದಲ್ಲಿ ಕೊಟ್ಟರೆ ಮಾತ್ರನೇ ನಿಜವಾದಂಥ ಸುಧಾರಣೆ ಆಗ್ತದೆ ಅನ್ನುವಂಥ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಸೊ ನವೆಂಬರ್ 26ನೇ ತಾರೀಕಿಗೆ ಈ ಪ್ರತಿಭಟನೆಯನ್ನ ನಾವು ಈ ಸಂಯುಕ್ತ ಹೋರಾಟ ಕರ್ನಾಟಕದ ಮುಖಾಂತರ ನಾವು ಮಾಡ್ತಾ ಇದ್ದೇವೆ.
ಸುಷ್ಮಾ ಅವರು ಮಾತಾಡ್ತಾರೆ, ಆಮೇಲೆ ಯಶವಂತ್ ಅವ್ರು ಮಾತಾಡ್ತಾರೆ, ನಾನು ಮಾತಾಡ್ತೀನಿ. ಚುಟುಕಾಗಿ ಮಾತಾಡಿ.
ಸ್ವಲ್ಪ ಚುಟುಕಾಗೇನೆ, ಯಾಕಂದ್ರೆ ಅಲ್ಲಿ ಕಾಯ್ತಾ ಇದ್ದಾರೆ.
ಚುಟುಕು ಚುಟುಕು.
ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನ ಅಂತ ಬೇರೆ ಬೇರೆ ಸಂಘಟನೆಗಳು ಇದರಲ್ಲಿ ಇದ್ದೀವಿ. ನಾವು ಒಂದು ಒಕ್ಕೂಟ ಮಾಡಿದ್ದೀವಿ. ಇದರಲ್ಲಿ ಮೇಯ್ನ್ ಆಗಿ ವಲಸೆ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಜೀತ ಮುಕ್ತಿ ಆದ ಕಾರ್ಮಿಕರು, ಮತ್ತೆ ಈ ತರ ಹಲವಾರು ಕಾರ್ಮಿಕರ, ಅಸಂಘಟಿತ ಕಾರ್ಮಿಕರು, ಅವ್ರಿಗೆ ಏನು ಸುರಕ್ಷೆ ಇಲ್ಲದೆ ಇರೋ ಕಾರಣ ಈ ಒಂದು ಹೋರಾಟದಲ್ಲಿ ಒಂದು ಪಾಲ್ಗೊಳ್ತಾ ಇದ್ದಾರೆ. ಒಂದು ಸುಮಾರು ಒಂದು 25,000 ಕಾರ್ಮಿಕರು ಬೇರೆ ಬೇರೆ ಜಿಲ್ಲೆಗಳಿಂದ ಮೊಬಿಲೈಸ್ ಮಾಡಿ ಈ ಒಂದು ಬೆಂಗಳೂರು ಚಲೋ 26 ನವೆಂಬರ್ ಫ್ರೀಡಂ ಪಾರ್ಕ್ಗೆ ಬರ್ತಾ ಇದ್ದಾರೆ. ನಾವೊಂದು ಹಲವು ಕೀ ಡಿಮ್ಯಾಂಡ್ಸ್ ಅನ್ನ ಇಟ್ಕೊಂಡಿದ್ದೀವಿ. ಅದರಲ್ಲಿ ಮೇನ್ ಆಗಿ ಈ ಮಿನಿಮಮ್ ವೇಜಸ್ ಏನಂತ ಇದು ಮಾಡಿದಾರೋ ಅದನ್ನ ನಾವು 1,000 ಪರ್ ಡೇ ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಬೇರೆ ಈ ಬೋರ್ಡ್ಗಳು, ಸೋಷಿಯಲ್ ವೆಲ್ಫೇರ್ ಬೋರ್ಡ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ಗವರ್ಮೆಂಟ್ ಕಾರ್ಮಿಕರ ಮಧ್ಯೆ ಒಂದು ಗ್ಯಾಪ್ ಏನಿದೆಯೋ ಅದನ್ನ ಇವಾಗ ಕಾರ್ಮಿಕರಿಗೆ ಏನಾದ್ರು ಒಂದು ಗ್ರೀವೆನ್ಸ್ ಆದರೆ ಎಲ್ಲಿ ಹೋಗ್ಬೇಕು ಅವರು, ಆ ತರ ಒಂದು ಫೆಸಿಲಿಟೇಷನ್ ಸೆಂಟರ್ಸ್ ಮಾಡಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ಜೀತ ವಿಮುಕ್ತಿ ಕಾರ್ಮಿಕರು ಏನಿದ್ದಾರೋ ಅವ್ರಿಗೆ ಏನು ರಿಹ್ಯಾಬಿಲಿಟೇಷನ್ ಏನು ಇದು ಕ್ರಮನೇ ತಗೊಂಡಿಲ್ಲ. ಬೇರೆ ಬೇರೆ ಕಡೆ ಅವರು ಇನ್ನೂ ಜೀತ ಪದ್ಧತಿಯಲ್ಲೇ ಇದ್ದಾರೆ, ಮತ್ತೆ ಬಿಟ್ಟಿ ಚಾಕರಿ ಮಾಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ನಾವು ಇದನ್ನ ತಗೊಂಡು ಮಾಡ್ತಾ ಇದ್ದೀವಿ. ಮೊನ್ನೆ 18ನೇ ತಾರೀಕು ನಾವು ಸಂತೋಷ್ ಲಾಡ್ ಈ ಕಾರ್ಮಿಕ ಸಚಿವರನ್ನು ಹೋಗಿ ಭೇಟಿಯಾಗಿ ನಮ್ಮ ಒಂದು ಕರಪತ್ರ ಅಂದ್ರೆ ನಮ್ಮ ಮೆಮೊರಾಂಡಮ್ ಕೊಟ್ಬಿಟ್ಟು ನಮ್ದು ಏನ್ ಡಿಮ್ಯಾಂಡ್ಸ್ ಇದೆಯೋ ಅದನ್ನು ಕೂಡ ಹೇಳಿ ಅವ್ರಿಗೆ ಇದು ಕೊಟ್ವಿ. ಮತ್ತೆ ನವೆಂಬರ್ 26ಕ್ಕೆ ಈ ಕಾರ್ಮಿಕರ ಒಂದು ಬೆಂಗಳೂರು ಚಲೋ ಏನಿದೆಯೋ ಸಂಯುಕ್ತ ಹೋರಾಟದ ವತಿಯಿಂದ ಅದಕ್ಕೆ ಬರ್ಬೇಕು ಅಂತ ಕೂಡ ಹೇಳಿದ್ವಿ. ಅವ್ರು ಬರ್ತಾ ಇದ್ದಾರೆ ಕೂಡ ಅದರಲ್ಲಿ. ಅದಕ್ಕೆ ಮುಂಚೆನೆ ನಾವೊಂದು ಅವ್ರು ಏನ್ ಮಾಡಿದ್ದಾರೆ ಅಂತ ಅವರು ಒಂದಷ್ಟು ಹೇಳಿದ್ರು. ನಾವು ಈ ತರ ಎಲ್ಲ ಮಾಡಿದೀವಿ ಅಸಂಘಟಿತ ಕಾರ್ಮಿಕರಿಗೆ, ಅದನ್ನೆಲ್ಲ ನೀವು ಒಂದು ಇದು ನೋಡ್ಕೊಂಡು ಆಮೇಲೆ ನೀವು ಒಂದು ಡಿಮ್ಯಾಂಡ್ಸ್ ಹಾಕಿ ಅಂತ ಹೇಳಿದ್ರು. ಸರಿ, ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಅವರು ಡಿಪಾರ್ಟ್ಮೆಂಟ್ ಇಂದ ಬಂದು ಅವರು ಒಂದು ವರ್ಕ್ಶಾಪ್ ಮಾಡಿ ನಮ್ಗೆ ಹೇಳ್ತಾರೆ. ನಾವೊಂದು ಅದನ್ನ ಕೂಡ ಗಮನಕ್ಕೆ ತಗೊಂಡು ನಾವೊಂದು ಡಿಮ್ಯಾಂಡ್ಸ್ ನ ರೀಫ್ರೇಮ್ ಮಾಡೋಕೆ ಹೊರಟಿದ್ದೀವಿ ನಾವು. ಸೊ ಇಷ್ಟು ಹೇಳ್ತಾರೆ.
ನಮಸ್ಕಾರ. ತಮ್ಗೆಲ್ರಿಗೂ ಗೊತ್ತಿರುವಂಗೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮಗಳ ಬಲವಂತದ ಭೂ ಸ್ವಾಧೀನವನ್ನ ರದ್ದುಪಡಿಸಿದ್ದೇನೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಜುಲೈ 15ನೇ ತಾರೀಕು ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ 4 ತಿಂಗಳಾದರೂ ಕೂಡ ಗೆಜೆಟ್ ಆದೇಶವನ್ನು ಹೊರಡಿಸಿಲ್ಲ. ಈ ಹೋರಾಟದಲ್ಲಿ ಈ ವಿಷಯವನ್ನ ಮುಖ್ಯವಾಗಿ ನಾವು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಸರ್ಕಾರ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ ಮೇಲೆ ಕೂಡ ಬಲವಂತದ ಭೂಸ್ವಾಧೀನ ಹಲವು ಕಡೆ ನಡೀತಾ ಇದೆ. ದೇವನಹಳ್ಳಿನಲ್ಲಿ ಕೂಡ ಅಂತ ಪ್ರಯತ್ನಗಳು ಮಾಡಿದ್ರು, ರೈತರು ಮತ್ತೆ ವಿರೋಧ ಮಾಡಿ ಅದನ್ನ ತಪ್ಪಿಸಲಾಯಿತು. ಬೈರಮಂಗಲ ಮತ್ತು ಕಂಚಕರ್ನಹಳ್ಳಿ ವ್ಯಾಪ್ತಿಯ ರೈತರು ಸುಮಾರು 1 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. DK Shivakumar ಅವರು ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ಆ ರೈತರ ಮೇಲೆ ಇಡೀ ಸರ್ಕಾರದ ದರ್ಪ ಮತ್ತು ದೌರ್ಜನ್ಯವನ್ನ ಇವತ್ತು ಹರಿಬಿಟ್ಟಿದ್ದಾರೆ. ಪ್ರಾಥಮಿಕ ಅಧಿಸೂಚನೆ ಮೇಲೇನೆ ಕಾನೂನು ಬಾಹಿರವಾಗಿ ದರ ನಿಗದಿ ಮಾಡ್ತಕ್ಕಂಥ ಕಾನೂನು ವಿರೋಧಿ ಕೆಲಸವನ್ನ ಅಲ್ಲಿಯ ಜಿಲ್ಲಾಧಿಕಾರಿ ಮಾಡಿದ್ದಾರೆ. ಹಾಗೇನೆ ಸರ್ಜಾಪುರ, ಆನೆಕಲ್ಲು ಅಲ್ಲೂ ಕೂಡ ಬಲವಂತವಾದಂಥ ಭೂಸ್ವಾಧೀನ ನಡೀತಾ ಇದೆ. ಬಲವಂತದ ಭೂಸ್ವಾಧೀನವನ್ನ ಕೈ ಬಿಡಬೇಕು, ಫಲವತ್ತಾದ ಕೃಷಿ ಭೂಮಿಯನ್ನ ಭೂಸ್ವಾಧೀನಕ್ಕೆ ಒಳಪಡಿಸಬಾರ್ದು. ಬೈರಮಂಗಲ ಕಂಚಗಾರನಹಳ್ಳಿನಲ್ಲಿ 100% ನೀರಾವರಿ ಇರ್ತಕ್ಕಂಥ, ವರ್ಷದ 365 ದಿನವೂ ಹಸಿರನ್ನ ಕಾಪಾಡ್ಕೊಳ್ತಕ್ಕಂಥ ಒಂದು ಅತ್ಯಂತ ಫಲವತ್ತಾದ ಕೃಷಿ ಭೂಮಿ. ಅಲ್ಲಿಯ 80%ಕ್ಕಿಂತ ಹೆಚ್ಚು ರೈತರು ವಿರೋಧ ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯ ಪ್ರಜಾಸತ್ತಾತ್ಮಕವಾದಂಥ ಅಭಿಪ್ರಾಯಗಳಿಗೆ ಅವಕಾಶ ಕೊಡದೇನೆ ಜಿಲ್ಲಾಧಿಕಾರಿಗಳ ಸಮೇತ ಪೊಲೀಸ್ ಬೆದರಿಕೆ ಮೇಲೆ ಇವತ್ತು ಆ ರೈತರ ಮೇಲೆ ಸುಮಾರು 25 ರೈತರ ಮೇಲೆ ಬಹಳ ದೊಡ್ಡ ದೌರ್ಜನ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡೋದೇನಂತಂದ್ರೆ ಈ ಸಂದರ್ಭದಲ್ಲಿ DK Shivakumar ಅವರಿಗೆ ಬೆಂಗಳೂರು.